ನಮಸ್ಕಾರ ವೀಕ್ಷಕರೇ, welcome back to your my channel. ಬನ್ನಿ ವೀಕ್ಷಕರೇ, ನಾನು ಇವತ್ತು ತುಂಬಾ ಸಖತ್ತಾಗಿ ಎರಡು ಥರ ಪಲ್ಯ ತೊಗೊಂಬಂದಿದ್ದೀನಿ. ಅದನ್ನು ಕೂಡ ಒಂದೇ ರೀತಿ ಇರುವಂಥನೇ ಎರಡು ಥರ ಪಲ್ಯ ಏನಪ್ಪ ಅಂದರೆ ತೋರಿಸ್ಕೊಡ್ತೀನಿ. ಇಲ್ಲಿ ನಾನು ಚೌಳಿಕಾಯಿ ತೊಗೊಂಡಿರೋದು ನೋಡಿ, ನಮ್ಮ ಕಡೆ ಅಂತಾರೆ ಮೆಟ್ಲಿನಕಾಯಿ ಅಂತೀವಿ ನಾವು, ಒಂದೊಂದು ಸೈಡ್ ಚೌಳಿಕಾಯಿ ಅಂತಾರೆ. ಈ ರೀತಿ ಚೌಳಿಕಾಯಿ ಚೆನ್ನಾಗಿ ತೊಳ್ಕೊಂಡು ಈ ರೀತಿ ಸಣ್ಣ ಸಣ್ಣವಾಗಿ ಕಟ್ ಮಾಡಿ ಇಟ್ಕೊಂಡ್ಬಿಡಿ ಫಸ್ಟಿಗೆ. ಈ ರೀತಿ ಚೌಳಿಕಾಯಿ ಪಲ್ಯ ಒಂದು ರೆಸಿಪಿ ತೋರಿಸ್ತೀನಿ. ಹಾಗೆ ಮತ್ತೊಂದು ರೆಸಿಪಿ ಏನಂತಂದರೆ, ನಾನು ಏನು ಮಾಡ್ತಾ ಇರೋದು ಮತ್ತೊಂದು ರೆಸಿಪಿ ಅಂದರೆ, ಇಲ್ಲಿ ಕಾಣಿಸ್ತಾ ಇರ್ಬೋದು ಏನಿರ್ಬೋದು ಅಂತ. ನಾನು ಮತ್ತೊಂದು ರೆಸಿಪಿ ಬೀನ್ಸ್ ಪಲ್ಯ ಮಾಡ್ತಾಯಿದ್ದೀನಿ. ತುಂಬಾ ಸಖತ್ತಾಗಿ ನೀವು ಎಲ್ಲನೂ ಕೂಡ ರೈಸ್ಗೆ ಎಲ್ಲ ಹಾಕ್ಕೊಳ್ಳುವಂಥ ಬೀನ್ಸ್ನಿಂದನೇ ನಾವು ಬೀನ್ಸ್ ಪಲ್ಯ ಮಾಡ್ಕೋಬೋದು. ಸೂಪರಾಗಿರುತ್ತೆ. ರೊಟ್ಟಿ, ಚಪಾತಿ, ಅನ್ನಕ್ಕೆ ಸೂಪರಾಗಿ ಕಾಂಬಿನೇಷನ್ ಆಗಿ ಯಾವ ರೀತಿ ಮಾಡ್ಕೋಬೋದು ಅಂತ ಅದನ್ನು ಕೂಡ ತೋರಿಸ್ತೀನಿ. ಈ ರೀತಿ ಬೀನ್ಸ್ ನೀವು ಯಾವಾಗಲೂ ಕಟ್ ಮಾಡ್ಕೊಂಡೇ ಇರ್ತೀರಾ. ಹಾಗಿದ್ರೆ ಬನ್ನಿ, ಮತ್ತು ನಾನು ಇಷ್ಟು ಬೀನ್ಸ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದೇ ಫಸ್ಟ್ ರೆಸಿಪಿ ನೋಡ್ಕೊಂಡು ಬರೋಣ. ಇಲ್ಲಿ ಬಾಂಡ್ ಮಾಡೋದಕ್ಕೆ ನಾನು ಫಸ್ಟಿಗೆ ಇಲ್ಲಿ ಒಂದು ಬಾಣಲಿ ಇಟ್ಕೊಂಡಿರೋದು ಬಿಸಿಗಾಗಿ. ಸ್ವಲ್ಪ ಬಿಸಿ ಆದಮೇಲೆ ಅದರೊಳಗಡೆ ಮೂರು ಚಮಚದಷ್ಟು ಎಣ್ಣೆ ಹಾಕ್ಕೊಂಡ್ಬಿಡಿ. ಮೂರು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕ್ಕೊಂಡಿದ್ದೀವಿ. ಸ್ವಲ್ಪ ಚೆನ್ನಾಗಿ ಹೀಟ್ ಆಗಲಿ ಎಣ್ಣೆ. ಎಣ್ಣೆ ಹೀಟ್ ಆದ ತಕ್ಷಣ ಅದರೊಳಗಡೆ ಸಾಸಿವೆ ಜೀರಿಗೆ ಆ್ಯಡ್ ಮಾಡ್ಕೊಂಡ್ಬಿಡ್ತೀನಿ. ಈಗ ನೋಡಿ, ಸ್ವಲ್ಪ ಸಾಸಿವೆ ಜೀರಿಗೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಜೀರಿಗೆ ಚೆನ್ನಾಗಿ ಚಟಪಟ ಅಂತ ಇತ್ತು ಅಂದಾಗ ಅದರಲ್ಲಿ ಉದ್ದುದ್ದಕ್ಕೆ ನಾನು ಕಟ್ ಮಾಡಿರುವಂಥ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ದಪ್ಪ ಗಾತ್ರದ ಈರುಳ್ಳಿ ತೊಗೊಂಡಿರೋದು. ನೀವು ಬೇಕಂದರೆ ಸ್ವಲ್ಪ ಈರುಳ್ಳಿ ಜಾಸ್ತಿ ಆ್ಯಡ್ ಮಾಡ್ಕೋಬೋದು, ಚೆನ್ನಾಗಿರುತ್ತೆ ಈರುಳ್ಳಿ ಆ್ಯಡ್ ಮಾಡೋದ್ರಿಂದ. ಇಲ್ಲಿ ನಾನು ದಪ್ಪ ಗಾತ್ರದ ಈರುಳ್ಳಿ ತೊಗೊಂಡಿದ್ದೀನಿ. ಅಂದರೆ ಎರಡು ಸೈಜಷ್ಟು ಈರುಳ್ಳಿ ಒಂದೇ ಸೈಜ್ ಇತ್ತು, ಅದಕ್ಕಾಗಿ ಇಷ್ಟು ಜಾಸ್ತಿ ಕಾಣಿಸ್ತಾ ಇರೋದು ಈರುಳ್ಳಿ. ಈಗ ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ಹೊತ್ತು ಫ್ರೈ ಮಾಡ್ತಾ ಹೋಗಿ. ಕಲರ್ ಕೂಡ ಕೆಂಪು ಬರಬೇಕು, ಈರುಳ್ಳಿ ಕಲರ್ ಚೇಂಜ್ ಆಗ್ತಾ ಇರಬೇಕು. ಈಗ ನೋಡಿ, ಚೆನ್ನಾಗಿ ಇಷ್ಟು ದಪ್ಪ ದಪ್ಪವಾಗಿ ಚೆನ್ನಾಗಿ ಉದ್ದುದ್ದಕ್ಕೆ ಕಟ್ ಮಾಡಿರೋಂಥ ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡ್ತಾ ಇರೋದು. ಅದ್ರ ಜೊತೆಗೆ ಸ್ವಲ್ಪ ಕರಿಬೇವು ಕೂಡ ಹಾಕ್ಕೊಂಡ್ಬಿಡಿ. ಈಗ ಎಲ್ಲನಕ್ಕೂ ಎರಡೂ ಕೂಡ ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ಹೊತ್ತು ಫ್ರೈ ಮಾಡ್ತಾ ಹೋದರೆ ಸೂಪರಾಗಿ ಈರುಳ್ಳಿ ಕಲರ್ ಕೂಡ ಚೇಂಜ್ ಆಗುತ್ತೆ. ಚೆನ್ನಾಗಿ ಅದು ಫ್ರೈ ಆದರೆ ಬಾಯಲ್ಲಿ ತಿನ್ನುವಾಗ ಸಖತ್ ಟೇಸ್ಟಿ ಕೊಡುವಂಥ ಈ ಈರುಳ್ಳಿ ಕೂಡ ಚೆನ್ನಾಗಿರುತ್ತೆ ರುಚಿ ರುಚಿಯಾಗಿ. ಇದಕ್ಕೆ ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಒಂದು ಚಿಟಿಕೆ ಅಷ್ಟು ಅರಶಿನ ಹಾಕ್ಕೊಂಡಿರೋದು, ಹಾಗೆ ಸ್ವಲ್ಪ ಗರಂ ಮಸಾಲ ಇವೆಲ್ಲನೂ ಕೂಡ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಡ್ಬಿಡಿ. ಒಬ್ಬೊಬ್ಬರಿಗೆ ಈರುಳ್ಳಿ ಇಷ್ಟ ಇಲ್ಲದವರು ಬೆಳ್ಳುಳ್ಳಿ ಕೂಡ ಹಾಕ್ಕೋಬೋದು, ಈರುಳ್ಳಿ ಸ್ಕಿಪ್ ಮಾಡಿ ಬೆಳ್ಳುಳ್ಳಿ ಹಾಕಿ ಕೂಡ ಮಾಡ್ಕೋಬೋದು ಇಷ್ಟ ಇರೋರು. ನಾನಿದು ಈರುಳ್ಳಿ ಹಾಕಿ ಮಾಡ್ತಾಯಿದ್ದೀನಿ, ಚೆನ್ನಾಗಿರುತ್ತೆ ರೊಟ್ಟಿಗೆ ತಿನ್ನೋದಕ್ಕೆ. ನಮ್ಮ ಕಡೆ ಪದ್ಧತಿಯಿಂದ ತೋರಿಸ್ತಾ ಇರೋದು, ನೀವು ಕೂಡ ಟ್ರೈ ಮಾಡಿ. ಈಗ ನಾನು ಇದಕ್ಕೆ ಕೆಂಪು ಖಾರ ಹಾಕ್ಕೊಂಡಿರೋದು ನೋಡಿ, ಕೆಂಪು ಖಾರ ಹಾಕ್ಕೊಂಡು ಮತ್ತೆ ಚೆನ್ನಾಗಿ ಬೀನ್ಸ್ ಕಟ್ ಮಾಡಿ ಇಟ್ಕೊಂಡಿರೋಂಥ ಬೀನ್ಸ್ ಅದರೊಳಗಡೆ ಆ್ಯಡ್ ಮಾಡ್ಕೊಂಡ್ಬಿಡಿ. ಖಾರ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ಇದಕ್ಕೆ ಸ್ವಲ್ಪ ಖಾರ ಕಡಿಮೆ ಇಷ್ಟಪಡೋರು ಇಷ್ಟ ಅಂದರೆ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ. ಸ್ವಲ್ಪ ಖಾರ ಬಾಯಿ ತುಂಬ ಇರಬೇಕಂದ್ರೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ಎಲ್ಲನೂ ಕೂಡ ಖಾರ ಹಾಕ್ಕೊಂಡು ಕಲಿಸ್ಕೊಂಡು ಸ್ವಲ್ಪ ಹೊತ್ತು ನಾನು ಏನು ಮಾಡ್ತೀನಿ ಅಂದರೆ ಒಂದು ಎರಡು ನಿಮಿಷ ಮುಚ್ಚಿಡ್ತೀನಿ. ಈಗ ಮುಚ್ಚಿಟ್ಟರೆ ಚೆನ್ನಾಗಿ ಅದು ಬೆಂದುಬಿಡುತ್ತೆ ನೋಡಿ ಈ ರೀತಿ ಸ್ವಲ್ಪ ಹೊತ್ತು. ಈಗ ನಾನು ಚೆನ್ನಾಗಿ ಇದು ಮುಚ್ಚಿಟ್ಟು ಸ್ವಲ್ಪ ಹೊತ್ತು ಕಲಿಸ್ಕೊಳ್ತಾ ಇದ್ದೀನಿ ಮತ್ತೆ ತೆರೆದು. ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಬೀನ್ಸ್ ಪಲ್ಯ ಸೂಪರಾಗಿರುತ್ತೆ. ನಾವು ಯಾವಾಗಾದರೂ ಅನ್ನ ಮಾಡೋದಕ್ಕೆ ಬೀನ್ಸ್ ತಂದು ಇಟ್ಕೊಂಡಿರ್ತೀವಿ, ಅನ್ನ ಮಸಾಲ ರೈಸ್ ಯಾವುದೇ ರೈಸ್ ಮಾಡ್ತಿರಲ್ಲ, ಅವಾಗ ಬೀನ್ಸ್ ಇರುತ್ತಲ್ಲ, ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ತಂದು ಈ ರೀತಿ ತರಕಾರಿ ಇಲ್ದಾಗ ಈ ರೀತಿ ಬೀನ್ಸ್ ಪಲ್ಯ ಮಾಡಿ ಸೂಪರಾಗಿ ರುಚಿ ರುಚಿಯಾಗಿರುತ್ತೆ. ಈಗ ನೋಡಿ ನಾನು ಚೆನ್ನಾಗಿ ಎಲ್ಲನೂ ಕೂಡ ಮತ್ತೆ ಸ್ವಲ್ಪ ಚೆನ್ನಾಗಿ ತೆರೆದು ಕಲಿಸ್ಕೊಂಡಿದ್ದೀನಿ. ಸ್ವಲ್ಪ ಇದು ಮೆತ್ತಗೆ ಬೀಳಬೇಕಲ್ಲ, ಅದಕ್ಕಾಗಿ ನಾನು ಇದಕ್ಕೆ ಕುದಿಯೋಕ್ಕಾಗಿ ನೀರು ಆ್ಯಡ್ ಮಾಡ್ಕೊಳ್ತೀನಿ. ಈಗ ನೋಡಿ ಚೆನ್ನಾಗಿ ಇದು ಕುದ್ರೆ ರುಚಿ ಬರೋದು, ಅದಕ್ಕಾಗಿ ಸ್ವಲ್ಪ ನೀರು ಹಾಕ್ಕೊಂಡು ಕುದಿಸ್ಕೊಂಡು ಮೆತ್ತಗೆ ಕುದು ಇದು ಕುದ್ರೆ ಚೆನ್ನಾಗಿ ರುಚಿ ಇರುತ್ತೆ. ಇದಕ್ಕೆ ನಾನು ಕುದಿಯೋಕೆ ಇಟ್ಟಿದ್ದೀನಿ. ಅದರಲ್ಲಿ ಸ್ವಲ್ಪ ಗುರಳ ಪುಡಿ ಮತ್ತು ಶೇಂಗಾ ಪುಡಿ ಹಾಡ್ಕೊ ಅಂದರೆ ಎರಡು ಕೂಡ ಹಾಕ್ಕೊಳ್ತಾ ಇರೋದು. ಸ್ವಲ್ಪ ಗ್ರೇವಿ ಟೇಸ್ಟ್ ಬರುತ್ತೆ ಶೇಂಗಾ ಪುಡಿ ಗುರಳ ಪುಡಿ ಹಾಕ್ಕೊಳ್ಳೋದ್ರಿಂದ. ನೀವು ಬೇಕಂದರೆ ಈ ರೀತಿ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಒಂದೊಂದು ಸೈಡ್ ಜಾಸ್ತಿ ಯೂಸ್ ಮಾಡೋದಿಲ್ಲ, ಒಂದೊಂದು ಸೈಡ್ ಯೂಸ್ ಮಾಡ್ತೀವಿ. ನಮ್ಮ ಕಡೆ ಯಾವುದೇ ತರಕಾರಿ ಇರಲಿ ನಾವು ಶೇಂಗಾ ಪುಡಿ ಗುರಳ ಪುಡಿ ಯೂಸ್ ಮಾಡದೇ ಇರೋದೇ ಇಲ್ಲ. ಇದು ನಮ್ಮ ಮನೆ ಪದ್ಧತಿ ನೋಡಿ. ನಾವು ಇದು ಯಾವುದೇ ತರಕಾರಿ ಏನೇ ಮಾಡಿದ್ರೂ ಶೇಂಗಾ ಪುಡಿ ಇದ್ದೇ ಇರುತ್ತೆ, ಗುರಳ ಪುಡಿ ಇರಲಿ ಶೇಂಗಾ ಪುಡಿ ಎರಡರಲ್ಲೂ ಒಂದು ಇದ್ದೇ ಇರುತ್ತೆ. ಈಗ ಇದಕ್ಕೆ ಸ್ವಲ್ಪ ಮೇಲಿಂದ ನಾನು ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊಂಡು ಚೆನ್ನಾಗಿ ಕುದಿಯೋಕೆ ಬಿಟ್ಟಿದ್ದೀನಿ. ಚೆನ್ನಾಗಿ ಕುದ್ರೆ ಗ್ರೇವಿ ಟೇಸ್ಟ್ ಕೂಡ ಸಖತ್ತಾಗಿರುತ್ತೆ, ಹಾಗೆ ಬೀನ್ಸ್ ಕೂಡ ಚೆನ್ನಾಗಿ ಕುದ್ದು ರೆಡಿಯಾಗುತ್ತೆ. ನಿಮಗೆ ಸ್ವಲ್ಪ ಕರೆಕ್ಟಾಗಿ ಯಾವ ರೀತಿ ಬೇಕಂದರೆ ಸ್ವಲ್ಪ ಗಟ್ಟಿಯಾಗಿ ಬೇಕಂದರೆ ಗಟ್ಟಿಯಾಗಿ ಮಾಡ್ಕೊಬೋದು. ಈ ರೀತಿ ಕರೆಕ್ಟಾಗಿ ಈ ರೀತಿ ಇರಲಿ ಅನ್ನಕ್ಕೂ ಕೂಡ ಆಗುತ್ತೆ ಅಂದರೆ ಈ ರೀತಿ ಕೂಡ ಮಾಡ್ಕೊಳ್ಳಿ. ನಿಮಗೆ ಗ್ರೇವಿ ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೊಬೋದು ನೋಡಿ. ನಾನು ಜಾಸ್ತಿ ಅನ್ನಕ್ಕೆ ಚಪಾತಿ ರೊಟ್ಟಿ ಎಲ್ಲದಕ್ಕೂ ಕೂಡ ಒಂದೇ ಮಾಡ್ಕೊಂಡಿರೋದು ಕಾಂಬಿನೇಷನ್, ಹಾಗಾಗಿ ಈ ರೀತಿ ಚೆನ್ನಾಗಿ ಈ ರೀತಿ ತೆಳುವಾಗಿ ಇಟ್ಕೊಂಡಿರೋದು. ಈಗ ನೋಡಿ ಎಷ್ಟು ಚೆನ್ನಾಗಿ ಸಖತ್ತಾಗಿ ಟೇಸ್ಟಿಯಾಗಿರುವಂಥ ಬೀನ್ಸ್ ಪಲ್ಯ ರೆಡಿ ಆಗ್ತದೆ ಸ್ನೇಹಿತರೆ. ನಿಮ್ಮನ್ನು ಕೂಡ ಮನೇಲಿ ಟ್ರೈ ಮಾಡಿ, ಚೆನ್ನಾಗಿರುತ್ತೆ ಈ ರೀತಿ ಮಾಡ್ಕೊಳ್ಳೋದ್ರಿಂದ. ನಿಮ್ಮನ್ನು ಕೂಡ ರೆಸಿಪಿ ಒಂದು ಸರ್ತಿ ಟ್ರೈ ಮಾಡಿಕೊಂಡು ನೋಡಿ, ಖಂಡಿತವಾಗಿ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಲೈಕ್ ಕೊಡಿ ಅಂತ ಹೇಳ್ತೀನಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ರೀ ನೀವು ಯಾರಿಗಾದರೂ ಶೇರ್ ಮಾಡಿದ್ರೆ ಪ್ಲೀಸ್ ನನ್ನ ನನ್ನ ವಿಡಿಯೋ ಕೂಡ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ನಾನಿದು ಒಂದು ಎರಡು ನಿಮಿಷ ಚೆನ್ನಾಗಿ ಮುಚ್ಚಿಟ್ಟು ಮುಚ್ಚಿಟ್ಟು ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿ ಕುದ್ದು ಕುದ್ದು ಬೀನ್ಸ್ ಕೂಡ ಚೆನ್ನಾಗಿ ಕುದ್ದಿರಬೇಕು. ಆ ರೀತಿ ಕುದಿಯೋವರೆಗೂ ಚೆನ್ನಾಗಿ ಬೇಯಿಸ್ತಾ ಇರಬೇಕು, ಆವಾಗಲೇ ಅದು ಟೇಸ್ಟ್ ಬರೋದು. ಇಲ್ಲಿ ನೋಡ್ಬೋದು ಚೆನ್ನಾಗಿ ಕುದ್ದಿ ಕುದ್ದಿ ಎಲ್ಲನೂ ಕೂಡ ಅಟ್ಟಿಸ್ಕೊಂಡು ಚೆನ್ನಾಗಿ ಸೂಪರಾಗಿ ಬೀನ್ಸ್ ಪಲ್ಯ ರೆಡಿ ಆಯಿತು. ಹಾಗಿದ್ರೆ ಟ್ರೈ ಮಾಡಿ ವೀಕ್ಷಕರೇ, ಮತ್ತು ನೀವು ಕೂಡ ಮಾಡ್ಕೊಂಡು ನೋಡಲೇಬೇಕಂತ ಹೇಳ್ತೀನಿ. ಈಗ ಬನ್ನಿ ಮತ್ತೊಂದು ರೆಸಿಪಿ ಕೂಡ ನೋಡ್ಕೊಂಡು ಬರೋಣ ನಾವು ಹೋಗಿ. ಇಲ್ಲಿ ನಾನು ಚವಳಿಕಾಯಿ ಪಲ್ಯ ಮಾಡೋದಕ್ಕಾಗಿ ಚವಳಿಕಾಯಿ ಆಲ್ರೆಡಿನೇ ಹೇಳಿದ್ದೀನಲ್ವ, ಚೆನ್ನಾಗಿ ಕ್ಲೀನಾಗಿ ತೊಳ್ಕೊಂಡು ಈ ರೀತಿ ಸಣ್ಣ ಸಣ್ಣವಾಗಿ ಪೀಸಸ್ಸಾಗಿ ಚವಳಿಕಾಯಿ ಕಟ್ ಮಾಡ್ಕೊಂಡಿರೋದು. ಒಂದೊಂದು ಸೈಡ್ ಇದಕ್ಕೆ ಒಂದೊಂದು ಥರ ಹೆಸರಿಡ್ತಾರೆ ವೀಕ್ಷಕರೇ. ನಮ್ಮ ಕಡೆ ನಾವು ಚವಳಿಕಾಯಿ ಅನ್ನೋದಿಲ್ಲ, ನಾವು ಮೆಣಸಿನ್ಕಾಯಿ ಪಲ್ಯ ಅಂತೀವಿ. ಇದು ನಮ್ಮ ಮನೆಯ ಪದ್ಧತಿಯಿಂದ ಹೇಳ್ತಾ ಇರೋದು ಮೆಣಸಿನ್ಕಾಯಿ ಅನ್ನೋದು ನಾವು.
ಈಗ ಆ ಪಲ್ಯ ಮಾಡೋದಕ್ಕಾಗಿ ಫಸ್ಟಿಗೆ ನಾನಿಲ್ಲಿ ಒಂದು ಬಾಣಲಿನೇ ಬಿಸಿಗೆ ಇಟ್ಕೊಂಡಿದ್ದೀನಿ. ಈ ಪಲ್ಯಕ್ಕೆ ನಾನು ಸ್ವಲ್ಪ ಕೂಡ ನೀರು ಆ್ಯಡ್ ಮಾಡೋದೇನೆ ಮಾಡ್ಕೊಳ್ತಾ ಇರೋದು. ಆ ರೀತಿ ಇಷ್ಟಪಡೋರು, ಈ ರೀತಿ ಇಷ್ಟಪಡೋರು ಎರಡೂ ಕೂಡ ವಿಧಾನ ಮಾಡ್ಕೋಬೋದು. ಒಬ್ಬರು ಗ್ರೇವಿ ಇಷ್ಟಪಡೋರು ಗ್ರೇವಿ ಥರ ಮಾಡ್ಕೋಬೋದು, ಗ್ರೇವಿ ಇಷ್ಟ ಇಲ್ಲದವ್ರು ಈ ರೀತಿ ಮಾಡ್ಕೋಬೋದು. ಹಾಗಾಗಿ ನಾನು ಎರಡೂ ಥರ ಒಂದು ಫಸ್ಟ್ ಒಂದು ಫಸ್ಟೇ ರೆಸಿಪಿ ಅಪ್ಲೋಡ್ ಮಾಡಿದ್ದೀನಿ ಚವಳಿಕಾಯಿ ಪಲ್ಯ, ಅದು ಕೂಡ ನೋಡ್ಕೊಂಡು ಬರ್ಬೋದು ನೀವು. ನಾನು ಇದಕ್ಕೆ ಸ್ವಲ್ಪ ಕೂಡ ನೀರು ಹಾಕದೇ ಮಾಡ್ತಾಯಿದ್ದೀನಿ ಹುರಿದು ಚವಳಿಕಾಯಿ ಪಲ್ಯ. ಅದಕ್ಕಾಗಿ ನಾನು ಚವಳಿಕಾಯಿ ಚೆನ್ನಾಗಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಹುರಿತಾ ಇರೋದು. ಎಷ್ಟು ಚೆನ್ನಾಗಿ ಹುರಿದ್ರೆ ಅಷ್ಟು ಚೆನ್ನಾಗಿ ಚವಳಿಕಾಯಿ ಕೂಡ ಮೆತ್ತಗಾಗುತ್ತೆ. ಮೆತ್ತಗಾದಮೇಲೆ ನಾವು ಇದಕ್ಕೆ ನೀರು ಹಾಕೋ ಅವಶ್ಯಕತೆ ಬೀಳೋದೇ ಇಲ್ಲ. ನೋಡಿ, ನಾವು ಎಷ್ಟು ಚೆನ್ನಾಗಿ ಹುರಿತಾ ಹೋಗ್ತೀವಿ ಅದು ಕಲರ್ ಕೂಡ ಜಾಸ್ತಿ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ ನಾವು ಚವಳಿಕಾಯಿ ಹುರಿಯೋದ್ರಿಂದ. ಫಸ್ಟಿಗೆ ನೋಡಿದಾಗ ಕಲರ್ ಎಷ್ಟು ಕಡಿಮೆ ಅನ್ನಿಸ್ತಲ್ವ, ಆವಾಗ ಮತ್ತೆ ಹುರಿತಾ ಹೋದ್ಮೇಲೆ ಕಲರ್ ಕೂಡ ಬರುತ್ತೆ. ಅದಕ್ಕೆ ಗೊತ್ತಿಲ್ಲ ಯಾಕೋ ಏನೋ, ಎಷ್ಟು ಹುರಿತೀವಿ ಅಷ್ಟು ಕಲರ್ ಬರುತ್ತೆ ಮತ್ತು ಟೇಸ್ಟ್ ಕೂಡ ಸೂಪರಾಗಿರುತ್ತೆ ಚವಳಿಕಾಯಿ ಹುರಿದು ಮಾಡಿರೋ ಪಲ್ಯ. ಈಗ ನೋಡಿ, ಚೆನ್ನಾಗಿ ಚವಳಿಕಾಯಿ ಮೆತ್ತಗೆ ಬೀಳೋವರೆಗೂ ಹುರಿತಾ ಹೋಗಿ, ಚೆನ್ನಾಗಿ ಮೆತ್ತಗೆ ಬೀಳೋವರೆಗೂ ಹುರಿದ್ವಿ ಅಂದರೆ ರುಚಿ ಬರೋದು. ಈಗ ಇದು ಚೆನ್ನಾಗಿ ಮೆತ್ತಗೆ ಬಿದ್ದಿರೋದು. ನಾನು ಈಗ ಹುರಿದಿರೋ ಆದಮೇಲೆ ಒಂದು ತಟ್ಟೆಯಲ್ಲಿ ತೆಗೆದಿಟ್ಕೊಂಡು ಬಿಡ್ತೀನಿ ಆಲ್ರೆಡಿನೇ. ಈಗ ನೋಡಿ, ಹುರಿದಿರೋಂಥ ಚವಳಿಕಾಯಿ ತೆಕ್ಕೊಂಡಿದ್ದೀನಿ. ಈಗ ಮುಂದೆ ಏನು ಮಾಡೋದು ಅಂತಂದರೆ ನಾನು ಅದೇ ಬಾಣಲಿಯಲ್ಲಿ ಮಾಡ್ತಾ ಇರೋದು ಪಲ್ಯ ಕೂಡ. ಹಾಗೆ ಒಂದು ಎರಡು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕ್ಕೊಂಡ್ಬಿಡಿ. ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ಹೊತ್ತು ಎಣ್ಣೆ ಬಿಸಿ ಆಗೋಕ್ಕೆ ಬಿಡಬೇಕಾಗತ್ತೆ. ಬಾಣಲಿ ಆಲ್ರೆಡಿ ಬಿಸಿ ಇತ್ತು, ಚೆನ್ನಾಗಿ ಬಿಸಿ ಆಯಿತು ಎಣ್ಣೆ ಫಸ್ಟಿಗೆ. ಇಲ್ಲಿ ಅದಕ್ಕೆ ಸ್ವಲ್ಪ ಜೀರಿಗೆ ಮತ್ತು ಸಾಸಿವೆ ಹಾಕ್ಕೊಂಡಿರೋದು. ಜೀರಿಗೆ ಸಾಸಿವೆ ಹಾಕ್ಕೊಂಡ್ಮೇಲೆ ಅದಕ್ಕೆ ನಾನು ಬೆಳ್ಳುಳ್ಳಿ ಹಾಕಿ ಮಾಡ್ತಾ ಇರೋದು ಪಲ್ಯ ನೋಡಿ. ಇದಕ್ಕಾಗಿ ನಾನು ಸ್ವಲ್ಪ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡ್ರಂತ ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಅದಕ್ಕೆ ಸ್ವಲ್ಪ ಕರಿಬೇವು, ಒಬ್ಬರಿಗೆ ಈರುಳ್ಳಿ ಇಷ್ಟ ಇರೋರು ಈರುಳ್ಳಿ ಹಾಕ್ಕೊಂಡು ಮಾಡ್ಕೊಬೋದು, ಈರುಳ್ಳಿ ಇಷ್ಟ ಇಲ್ದವ್ರು ಅದಕ್ಕಾಗಿ ಹೇಳ್ತಾ ಇದ್ದೀನಿ ಬೆಳ್ಳುಳ್ಳಿ ಕೂಡ ಹಾಕಿ ಮಾಡ್ಕೊಬೋದು. ಎರಡೂ ಕೂಡ ಕಾಂಬಿನೇಷನ್ ಇರಲಿ ಅಂತ ನಾನು ಈ ರೀತಿ ಮಾಡ್ತಾ ಇರೋದು. ಒಂದು ಬೀನ್ಸ್ ಪಲ್ಯ ಆ ರೀತಿ ಮಾಡಿದ್ದೀನಿ, ಒಂದು ಈ ರೀತಿ ಚೌಳಿಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಎರಡು ಥರ ನೋಡ್ಕೊಂಡು ಎರಡು ಥರ ಮಾಡ್ಕೊಬೋದು. ಮಾಡೋ ಪ್ರೊಸೆಸಿಂಗ್ ಒಂದೇ ಥರ ಇರುತ್ತೆ. ನೀವು ಅಷ್ಟೇ ಅಲ್ಲಿ ಚೌಳಿಕಾಯಿ ಹಾಕೋದ್ರಲ್ಲಿ ಬೀನ್ಸ್ ಹಾಕೋಬೇಕು, ಬೀನ್ಸ್ ಹಾಕೋದ್ರಲ್ಲಿ ಚೌಳಿಕಾಯಿ ಕೂಡ ಹಾಕೋಬೋದು. ಎರಡು ಥರ ಒಂದೇ ಥರ ಮಾಡಿಕೊಂಡ್ರು ಏನೂ ವ್ಯತ್ಯಾಸ ಬೀಳೋದಿಲ್ಲ. ಈಗ ನೋಡಿ, ನಾನು ಚೆನ್ನಾಗಿ ಸ್ವಲ್ಪ ಬೆಳ್ಳುಳ್ಳಿ ಕೆಂಪಗಾದಮೇಲೆ ಅದಕ್ಕೆ ನಾನು ಚೌಳಿಕಾಯಿ ಹುರಿದಿರೋಂಥ ಚೌಳಿಕಾಯಿ ಅದರೊಳಗಡೆ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಕಲಸ್ಕೊಂಡು ಮೇಲಿಂದ ಕೆಂಪು ಖಾರ, ಖಾರ ಬೇಕಾದಷ್ಟು ಖಾರ ಇರೋರಿಗೆ ಖಾರ ಬೇಕಂದರೆ ಖಾರ ಜಾಸ್ತಿ ಹಾಕ್ಕೊಂಡು ಟೇಸ್ಟ್ ನೋಡ್ಕೋಬೋದು. ಚೆನ್ನಾಗಿರುತ್ತೆ ಖಾರ ಖಾರವಾಗಿ ಚಪಾತಿ ರೊಟ್ಟಿಗೆ. ನಾನು ಇದಕ್ಕೆ ಕೆಂಪು ಖಾರ ಮತ್ತು ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ಚೆನ್ನಾಗಿ ಕಲಸ್ಕೊಳ್ಳಿ. ಈಗ ನಾನು ಚೆನ್ನಾಗಿ ಇದು ಕಲಸ್ಕೊಳ್ತಾ ಇದ್ದೀನಿ. ರುಚಿಗೆ ಬೇಕಾದಷ್ಟು ಉಪ್ಪು ಕೂಡ ಇದ್ರೊಳಗಡೆ ಆ್ಯಡ್ ಮಾಡ್ಕೊಂಡ್ಬಿಡಿ. ನಾನು ಒಂದು ಕೈಯಲ್ಲಿ ಕ್ಯಾಮ್ರಾ ಹಿಡಿದು ಮಾಡ್ತಾಯಿದ್ದೀನಿ, ಅದ್ರ ಸಲುವಾಗಿ ಸ್ವಲ್ಪ ಕ್ಯಾಮ್ರಾ ಅಳಗ್ಯಾಡ್ತಾ ಇರೋದು, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಈಗ ನೋಡಿ, ನಾನು ಚೆನ್ನಾಗಿ ಎಲ್ಲನೂ ಕೂಡ ಮೆಣಸಿನ್ಕಾಯಿ ಚೌಳಿಕಾಯಿ ಎಲ್ಲ ಕೂಡ ಕಲಸ್ಕೊಂಡಿದ್ದೀನಿ. ಈಗ ಆಲ್ರೆಡಿ ಹುರಿದಿರೋ ಚೌಳಿಕಾಯಿ ಅಲ್ವಾ, ಅದಕ್ಕಾಗಿ ಜಾಸ್ತಿ ಹೊತ್ತೇನು ತೊಗೊಳ್ಳೋದಿಲ್ಲ. ತುಂಬಾ ದಿಢೀರವಾಗಿ ಚೌಳಿಕಾಯಿ ಪಲ್ಯ ರೆಡಿ ಆಗುತ್ತೆ. ನಾವೊಂದು ಸ್ವಲ್ಪ ಹೊತ್ತು ಎಣ್ಣೆ ಹಾಕ್ಕೊಂಡು ಮೇಲೆ ಚೆನ್ನಾಗಿ ಎಲ್ಲ ಹುರ್ಕೊಂಡಿರ್ತೀವಿ, ಅದಕ್ಕಾಗಿ ಈ ರೀತಿ ದಿಢೀರವಾಗಿ ಮಾಡ್ಕೊಬೋದು ಚೌಳಿಕಾಯಿ ಪಲ್ಯ. ಈಗ ನಾನು ಇದಕ್ಕೆ ಸ್ವಲ್ಪ ಗರಂ ಮಸಾಲ ಕೂಡ ಹಾಕ್ಕೊಂಡಿರೋದು.
ಈಗ ಗರಂ ಮಸಾಲೆ ಹಾಕ್ಕೊಂಡು ಸ್ವಲ್ಪ ಕಲಿಸ್ಕೊಂಡಾಯಿತು. ನಾನು ಹೇಳಿದ್ದೀನಲ್ಲ, ನಮ್ಮ ಕಡೆ ಪದ್ಧತಿಯಲ್ಲಿ ಮಾಡೋದಕ್ಕೆ ಯಾವುದೇ ತರಕಾರಿ ಇರಲಿ ನಾವು ಅದಕ್ಕೆ ಶೇಂಗಾ ಪುಡಿ, ಗುರೆಳ್ಳು ಪುಡಿ ಆ್ಯಡ್ ಮಾಡೇ ಮಾಡ್ತೀವಿ. ಇಲ್ಲಿ ನಾನು ಕೂಡ ಶೇಂಗಾ ಪುಡಿ ಆ್ಯಡ್ ಮಾಡಿರೋದು. ಇದು ಇಲ್ದೇ ನಮ್ಮ ಮನೇಲಿ ಪಲ್ಯ ಯಾವುದೇ ಪಲ್ಯ ಆಗೋದಿಲ್ಲ. ಈ ರೀತಿ ಸಖತ್ತಾಗಿ ಇಷ್ಟಪಡೋರು ಚೌಳಿಕಾಯಿ ಪಲ್ಯಗೆ ನೀವು ಶೇಂಗಾ ಪುಡಿ ಹಾಕ್ಕೊಂಡು ಮಾಡಿ ನೋಡಿ, ಸೂಪರಾಗಿ ರುಚಿ ಕೊಡುತ್ತೆ. ಈಗ ನೋಡಿ ಎಷ್ಟು ಟೇಸ್ಟಿಯಾಗಿ ನಾನು ಶೇಂಗಾ ಪುಡಿ ಹಾಕ್ಕೊಂಡ್ಮೇಲೆ ಸೂಪರಾಗಿರುವಂಥ ಚೌಳಿಕಾಯಿ ಪಲ್ಯ ರೆಡಿ ಆಯಿತು ವೀಕ್ಷಕರೇ. ಹಾಗಿದ್ರೆ ನೀವು ಕೂಡ ನಿಮ್ಮ ಮನೆಯಲ್ಲಿ ಚೌಳಿಕಾಯಿ ಪಲ್ಯ ಈ ವಿಧಾನವಾಗಿ ಮಾಡಿಕೊಂಡು ಟೇಸ್ಟ್ ನೋಡಿ ಗೊತ್ತಾಗುತ್ತೆ, ತುಂಬಾ ಸಖತ್ತಾಗಿರುತ್ತೆ. ಚಪಾತಿ, ರೊಟ್ಟಿ ನೀವು ಎದಕ್ಕೂ ಕೂಡ ತಿಂದರೂ ಏನು ಪರವಾಗಿಲ್ಲ, ಸೂಪರಾಗಿರುತ್ತೆ. ಟ್ರೈ ಮಾಡಿ. ಯಾರಾದರೂ ಬಂದರು ಹೋದರು ಅಂದರೂ ಈ ರೀತಿ ಕೂಡ ಚೌಳಿಕಾಯಿ ಪಲ್ಯ ಮಾಡಿ ಟೇಸ್ಟ್ ತೋರಿಸಿ, ತುಂಬ ಸಖತ್ತಾಗಿರುತ್ತೆ. ಹಾಗೆ ಇದು ಉತ್ತರ ಕರ್ನಾಟಕ ಪದ್ಧತಿಯಿಂದ ಮಾಡುವಂಥ ಚೌಳಿಕಾಯಿ ಪಲ್ಯಗಳು ನೋಡಿ. ನಾನೀಗ ಬೀನ್ಸ್ ಪಲ್ಯ, ಚೌಳಿಕಾಯಿ ಪಲ್ಯ ಎರಡೂ ಕೂಡ ರೆಸಿಪಿ ತೋರಿಸಿರೋದು. ನಿಮ್ಗೆ ಯಾವುದು ಇಷ್ಟ ಅದು ನೋಡಿಕೊಂಡು ಪೂರ್ತಿ ವಿಡಿಯೋ ನೋಡ್ಕೊಂಡು ಹೋದ್ರೇ ಗೊತ್ತಾಗೋದು. ಹಾಗಿದ್ರೆ ಬನ್ನಿ ಸ್ನೇಹಿತರೆ, ಮತ್ತೊಂದು ವಿಡಿಯೋ ಜೊತೆಗೆ ನಾವು ಕೂಡ ಮತ್ತೊಂದು ಸರ್ತಿ ಭೇಟಿಯಾಗೋಣ. ಅಲ್ಲಿವರೆಗೂ ನಮ್ಮ ವಿಡಿಯೋಗಾಗಿ ಕಾಯ್ತಾ ಇರಿ. ನಮ್ಮ ವಿಡಿಯೋ ಕೂಡ ಪೂರ್ತಿಯಾಗಿ ನೋಡ್ಕೊಂಡು ಹೋಗಿ. ನಮ್ಮ ವಿಡಿಯೋಗೂ ಕೂಡ ಸಪೋರ್ಟ್ ಮಾಡಿದ್ರೆ ನಾವು ಮಾಡೋ ವಿಡಿಯೋ ಕೂಡ ಮುಂದಿನ ಬರೋ ವಿಡಿಯೋ ಕೂಡ ನಮಗೂ ಕೂಡ ಜಾಸ್ತಿ ಮತ್ತೊಂದು ಮತ್ತೊಂದು ಸ್ಪೆಷಲ್ ಸ್ಪೆಷಲ್ ರೆಸಿಪಿ ತರಬೇಕಂತ ಆಸೆ ಬರುತ್ತೆ. ಹಾಗಿದ್ರೆ ನಮ್ಮ ವಿಡಿಯೋಗೆ ಕಾಯ್ತಾ ಇರಿ, ಅಲ್ಲಿವರೆಗೂ ನಮ್ಮ ವಿಡಿಯೋಗಾಗಿ ನೋಡ್ತಾ ಇರಿ ಅಂತ ಕೇಳ್ಕೊಂಡು ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ ಸ್ನೇಹಿತರೆ. Thank you for watching. Bye bye. ಧನ್ಯವಾದ.